ಅಂತಲೇ ಗಾದೆ ಟೀಕಿಸದೆ ಬಿಟ್ಟ ಯಾವ ಸಂಗತಿಯೂ ಕಾಣೋದಿಲ್ಲ. ಜನಪದರು ಸಾಮಾನ್ಯವಾಗಿ ಹಿಂದೆ ಅನಕ್ಷರಸ್ಥರಾಗಿದ್ದಂಥವರು. ಹಾಗಾಗಿ ಅಕ್ಷರ ಕಲಿತಿದ್ದ ಜನ ಅಂದು ಜನರನ್ನು ವಂಚಿಸುತ್ತಿದ್ದ ಬಗೆಯನ್ನು ಹೀಗೆ ಟೀಕಿಸಲ ಟೀಕಿಸಲಾಗಿದೆ. ಹೆಂಗೆಂದರೆ, ಓದೋದು ಶಾಸ್ತ್ರ, ಹಾಕೋದು ಗಾಳ. ನೋಡಿ, ಓದೋದು ಶಾಸ್ತ್ರ, ಹಾಕೋದು ಗಾಳ. ವಿದ್ಯೆ ಕಲಿಯುವುದು ಕಲಿಯಬೇಕಾಗಿರುವುದು ಜನರಿಗೆ ಒಳ್ಳೆಯದು ಮಾಡಲಿಕ್ಕೆ ಹೊರತು ತಂತ್ರ ಕುತಂತ್ರಗಳನ್ನು ಮಾಡುವುದಕ್ಕಲ್ಲ ಎಂಬ ಸತ್ಯವನ್ನು ಈ ಗಾದೆ ಹೇಳ್ತಾ ಹೋಗುತ್ತೆ. ಓದೋದು ಶಾಸ್ತ್ರ, ಹಾಕೋದು ಗಾಳ ಅಲ್ವಾ? ನೆನಪಾಯ್ತಲ್ಲ? ಇದನ್ನು ನೋಡ್ತಾ ಇದ್ದೀರ ಇವತ್ತಿನ ಸಮಾಜದಲ್ಲಿ ಅಂತಕ್ಕಂಥದ್ದು. ಸಮಾಜದಲ್ಲಿ ಜನರು ಸಾಮಾನ್ಯವಾಗಿ ಶ್ರೀಮಂತಿಕೆಗೆ ಬೆಲೆ ಕೊಡ್ತಾ ಹೋಗ್ತಾರೆ, ಬಡವರನ್ನು ಕಂಡ್ರೆ ತಾತ್ಸಾರ ಮಾಡ್ತಾರೆ. ಇದನ್ನು ಜನಪದರು ಆರವಳ್ಳಿ ಅಕ್ಕ ಅರ್ಕಲ್ ಸೀರೆ ಅಕ್ಕ ಬಂದರೆ ಆಡ್ಕೊಳ್ಳೋರು ಗಡವಿಲ್ಲ, ಮದ್ದೂರಕ್ಕ ಗೆಜ್ಜೆ ಕಾಲಿಗೆ ಅಕ್ಕ ಬಂದರೆ ತಬ್ಕೊಳ್ಳೋರು ಗಡುವಿಲ್ಲ ಎಂಬ ಗಾದೆ ಮೂಲಕ ಮಾರ್ಮಿಕವಾಗಿ ವಿಡಂಬಿಸ್ತಾರೆ. ನೋಡಿ, ಆರವಳ್ಳಿ ಅಕ್ಕ ಅರ್ಕಲ್ ಸೀರೆ ಅಕ್ಕ ಬಂದರೆ ಆಡ್ಕೊಳ್ಳೋರು ಗಡ ಇಲ್ಲ, ಮದ್ದೂರಕ್ಕ ಗೆಜ್ಜೆ ಕಾ ಗೆಜ್ಜೆ ಕಾಲು ಅಕ್ಕ ಬಂದರೆ ತಬ್ಕೊಳ್ಳೋಕು ತಪ್ಕೊಳ್ಳೋರು ಗಡುವಿಲ್ಲ ಎಂಬ ಗಾದೆ. ಇದೊಂದು ಮಾರ್ಮಿಕವಾಗಿ ವಿಡಂಬನೆ ಮಾಡ್ತಾ ಹೋಗ್ತಾರೆ. ಅರ್ಕಲ್ ಸೀರೆ ಉಟ್ಟ ಆರವಳ್ಳಿ ಅಕ್ಕ ಬಂದರೆ ಅಣಕಿಸೋ ಜನ ಬರ್ತಾರೆ, ಗೆಜ್ಜೆ ಕಾಲಿನ ಮದ್ದೂರಕ್ಕೆ ಬಂದರೆ ತಬ್ಕೊಳ್ತಾರೆ ಅಂತ ಅಷ್ಟೇನೆ. ಒಟ್ಟಾರೆ ಹಣ ಶ್ರೀಮಂತಿಕೆಗೆ ಬೆಲೆ ಕೊಡುವ ಜನರನ್ನು ಇಲ್ಲಿ ವಿಡಂಬಿಸಲಾಗಿದೆ ಅಂತಕ್ಕಂಥದ್ದು. ಪಾಪ ಮಾಜಿ ಸೀರೆಯರು ನೋಡಿರ್ಬೋದು, ಅವ್ರನ್ನ ಯಾರೂ ಮಾತಾಡ್ಸಲ್ಲ, ತಣಕ ಮಿಣ್ಕ ಅಂತ ಬರೋರನ್ನ ಜನ ಎಲ್ಲರೂ ಮಾತಾಡಿಸ್ತಾರೆ ಅಂತ ಅಷ್ಟೇ ವ್ಯತ್ಯಾಸ ಇಲ್ಲಿ ವಿಶೇಷ. ಅದಕ್ಕೆ ಗೆಜ್ಜೆ ಕಾಲಿನ ಮದ್ದೂರಕ್ಕೆ ಬಂದರೆ ತಬ್ಕೊಳ್ತಾರೆ, ಅರ್ಕಲ್ ಸೀರೆ ಊಟ ಆರವಳ್ಳಿ ಅಕ್ಕ ಬಂದರೆ ಅಣಕಿಸ್ತಾರೆ ಜನ. ಸಮಾಜದಲ್ಲಿ ಬಹಳಷ್ಟು ಜನರು ಕೆಲವರಿಂದ ಉಪಕಾರ ಪಡೆದರೂ ಕೂಡ ಅವ್ರಿಗೆ ದ್ರೋಹ ಬಗೆಯುತ್ತಾರೆ ಅಂತಕ್ಕಂಥದ್ದು. ಅವ್ರ ಜೊತೆಯಲ್ಲಿದ್ದು ಇದ್ಕೊಂಡೇ ಮೋಸ ಮಾಡ್ತಾರೆ. ಇಂಥವ್ರನ್ನ ವಿಡಂಬಿಸುವಲು ಈ ಜನಪದರು ಮಹಾಭಾರತದ ಕಥೆಯನ್ನು ಚುಟುಕಾಗಿ ಗಾದೆಯಲ್ಲಿ ನೀಡ್ತಾ ಹೋಗ್ತಾರೆ. ಊಟ ಕೌರವನ ಕಡೆ, ಕೂಟ ಪಾಂಡವರ ಕಡೆ ಅಂತ. ಊಟ ಕೌರವರ ಕಡೆ, ಕೂಟ ಪಾಂಡವರ ಕಡೆ. ಭೀಷ್ಮ ದ್ರೋಣ ನೋಡಿ ಎಷ್ಟು ಚೆನ್ನಾಗಿದೆ. ಭೀಷ್ಮ ದ್ರೋಣ ಶಲ್ಯ ಮೊದಲಾದವರು ದುರ್ಯೋಧನ ಬಳಿಯಲ್ಲಿ ಅಧಿಕಾರ ಆಶ್ರಯಗಳನ್ನು ಪಡೆದಿದ್ರು. ಗ್ರಾಮ್ಯವಾಗಿ ಹೇಳುವುದಾದರೆ ದುರ್ಯೋಧನನ ಬಳಿ ಅವರು ಊಟ ಮಾಡ್ತಿದ್ರು.
ಆದರೆ ಒಳಗೊಳಗೆ ಅವರು ಪಾಂಡವರಿಗೆ ಸಹಾಯ ಮಾಡ್ತಾ ಇದ್ರು. ನೆನ್ಪಿಟ್ಕೋಬೇಕು. ಯುದ್ಧ ಸಂದರ್ಭದಲ್ಲಂತೂ ಹಲವು ನೆಪಹೂಡಿ ಕೌರವನಿಗೆ ಮೋಸ ಮಾಡಿದರು. ಇಂತಹ ಜನ ಯಾವಾಗಲೂ ಇರ್ತಾರೆ. ಇಂತಹವರನ್ನು ಈ ಗಾದೆ ಬಹಳ ಮಾರ್ಮಿಕವಾಗಿ ಟೀಕಿಸ್ತದಲ್ಲದೆ ಉಂಡ ಮನೆಗೆ ಎರಡು ಬಗೆಯಬಾರದೆಂಬ ನೀತಿಯನ್ನು ಪರೋಕ್ಷವಾಗಿ ಹೇಳ್ತಕ್ಕಂಥ ಕೆಲಸವನ್ನು ಮಾಡ್ತಾ ಹೋಗುತ್ತೆ. ಒಳಗೊಂದು ಹೊರಗೊಂದು ಇರುವವರನ್ನು ಕಂಕಳಲ್ಲಿ ದೊಣ್ಣೆ, ಕೈಯಲ್ಲಿ ಶರಣಾರ್ಥಿ ಎಂಬ ಗಾದೆಯ ಮೂಲಕ ಜನರು ಟೀಕಿಸ್ತಾ ಹೋಗ್ತಾರೆ. ಹಾಗೆಯೇ ತಾಕಳ್ಳ ಪರ್ನಂಬ ಎಂಬ ಗಾದೆಯಲ್ಲಿ ಕಪಟಿಗಳು, ವಂಚಕರು ಆದ ಜನರು ಬೇರೆಯವರನ್ನು ಸದಾ ಅನುಮಾನದಿಂದಲೇ ನೋಡುವುದನ್ನು ಕಟುವಾಗಿ ವಿಡಂಬಿಸ್ತಾ ಹೋಗ್ತಾರೆ ಅಂತಕ್ಕಂಥದ್ದು. ತನ್ನವರು ಬೇರೆಯವರು ಎಂಬ ಪಕ್ಷಪಾತದಿಂದ ಊಟ ಬಡಿಸುವ ಜನರನ್ನು ನನ್ನೋರು ಬಂದರೆ ಮುಗುಳು ಬಾ, ಅನ್ನುಗರು ಬಂದರೆ ತೇಲೆ ಬಾ ಸಟ್ಕ ಎಂಬ ಸೊಗಸಾದ ಗಾದೆ. ನೋಡಿ, ನನ್ನೋರು ಬಂದರೆ ಮುಳುಗ್ ಬಾ, ಅನ್ನೋರು ಬಂದರೆ ತೇಲೆ ಬಾ ಸಟ್ಕ ಅಂತ. ಸಟ್ಕ ಅಂದರೆ ಚೌಟು. <laughs> ನೋಡಿ ಚೆನ್ನಾಗಿದೆ. ಆದ್ರಿಟ್ಟ ಈ ಸಟ್ಕ ಅಂದರೆ ಸೌಟು ಇದೆಯಲ್ಲ, ಆ ಮುಳಿಗೆ ಬಂದರೆ ಅದ್ರ ಜೊತೆಯಲ್ಲಿ ಕಾಳು, ತರಕಾರಿ ಅಥವಾ ಮಾಂಸ ಬರ್ತತೆ. ಬರೀ ತೇಲು ಬಂದರೆ ಕೇವಲ ಸಾರು ಸಾಂಬಾರು ಮಾತ್ರ ಬರ್ತದೆ. ಇಂತಹ ತನ್ನವರು ಪರರು ಎಂಬ ಭೇದವನ್ನು ಎಣಿಸಿ ಊಟ ಬಡಿಸುವವರನ್ನು ಈ ಗಾದೆ ಮಾರ್ಮಿಕವಾಗಿ ವಿಡಂಬಿಸ್ತಾ ಹೋಗುತ್ತೆ ಅಂತಕ್ಕಂಥದ್ದು. ಸಮಾಜದಲ್ಲಿ ಬಹಳಷ್ಟು ಜನ ಸದಾ ತಪ್ಪು ಮಾಡ್ತಿರ್ತಾರೆ. ಆದರೆ ಅದರ ಪರಿಹಾರಕ್ಕೆಂದು ಒಳ್ಳೆಯದಾಗಲೆಂದು ದೇವರನ್ನು ಪೂಜಿಸ್ತಾರೆ, ಯಾತ್ರೆ ಮಾಡ್ತಾರೆ. ಇಂತಹ ಡಾಂಬಿಕರನ್ನು ಮಾಡಿದ ಕರ್ಮ ಮೊದಲಲ್ಲಿ ಮಡಿಕೊಂಡು ಶೀಲ ಹೊತ್ಕೊಂಡು ಶಿವಗಂಗೆಗೆ ಹೋದ್ಲು ಎಂಬ ಗಾದೆ. ನೋಡಿ, ಮಾಡಿದ ಕರ್ಮ ಮಡ್ಲಲ್ಲಿ ಮಡಿಕೊಂಡು ಶೀಲ ಹೊತ್ಕೊಂಡು ಶಿವಗಂಗೆಗೆ ಹೋದ್ಲಂತೆ. ಎಂಥ ಗಾದೆ ಇದು! ಇದು ಎಂದು ಹೆಂಗೆ ವಿಡಂಬಿಸ್ತತೆ ಅಂದರೆ, ಸದಾ ಒಳ್ಳೆಯದ ಒಳ್ಳೆಯ ಮಾತು ಆಡ್ತಿದ್ರು ಮನಸ್ಸೊಳಗೆ ವಿಷ ತುಂಬಿಕೊಂಡು ಜನರನ್ನು ಮಾತು ಸಕ್ಕರೆ ಮನಸ್ಸು ಬೇವಿನಕಾಯಿ ಎಂದು ಜನ ಜನಪದರು ವಿಡಂಬಿಸ್ತಾರೆ. ಮಾತು ಸಕ್ಕರೆ, ಮನಸ್ಸು ಬೇವಿನಕಾಯಿ ಅಲ್ವಾ? ನಮ್ಮನ್ನು ಉದ್ಧಾರ ಮಾಡುತ್ತೇವೆಂದು ಅಧಿಕಾರಕ್ಕೆ ಬರುವ ಸರ್ಕಾರಗಳು ಬಡವರತ್ತ ಕಣ್ಣು ಬಿಟ್ಟು ನೋಡಿರುವುದಿಲ್ಲ ಎಂಬುದನ್ನು ರಾಮ ಬಂದರು ರಾವಣ ಬಂದರು ರಾಗಿ ಬೀಸೋದು ತಪ್ಪಲಿಲ್ಲ ಎಂಬ ಗಾದೆಯ ಮೂಲಕ ಜನಪದರು ವಿಡಂಬಿಸ್ತಾರೆ ಅಲ್ವಾ? ರಾಮ ಬಂದರು ರಾವಣ ಬಂದರು ರಾಗಿ ಬೀಸೋದು ಮಾತ್ರ ತಪ್ಪಲಿಲ್ಲ ಅಲ್ವಾ?
ಇಲ್ಲಿ ರಾಗಿ ಬೀಸೋದು ಎಂಬ ಪದ ಕಷ್ಟವನ್ನು, ಬಡತನವನ್ನು ಸಂಕೇತಿಸ್ತಕ್ಕಂಥದ್ದೇ ಆಗಿದೆ. ನಮ್ಮ ಕಷ್ಟ ನಮಗೆ ಐತಪ್ಪ, ಯಾವ ಸರ್ಕಾರ ಬಂದ್ರೇನು, ಯಾವನ್ ಮಂತ್ರಿ ಆದ್ರೇನು, ಯಾವನ್ ಹೋದ್ರೇನು, ಇದು ಹೇಳ್ತಕ್ಕಂಥದ್ದು. ರಾಮ್ ಬಂದರು ರಾವಣ ಬಂದರು ರಾಗಿ ಬೀಸೋದು ನಮಗೆ ತಪ್ಪದೇ ಇಲ್ಲ. ಹೀಗೆ ಗಾದೆಗಳು ಸಮಾಜದಲ್ಲಿನ ಡಾಂಬಿಕತೆ, ಕಪಟತನ, ಶ್ರೀಮಂತಿಕೆಗೆ ಜೈಕಾರ ಹಾಕುವ ಜನ, ಒಳಗೊಂದು ಹೊರಗೊಂದು ಇರುವ ಜನ, ತಪ್ಪು ಮಾತಿನ ಯಾ ಮಾತಾ ತಪ್ಪು ಮಾಡಿ ಯಾತ್ರೆ ಮಾಡುವ ಜನ, ಈ ಮೊದಲಾದ ಎಲ್ಲರನ್ನೂ ವಿಡಂಬಿಸ್ತಾ ಹೋಗ್ತವೆ. ಆ ಮೂಲಕ ಅತ್ಯುತ್ತಮ ಸಮಾಜ ನಿರ್ಮಾಣವಾಗಬೇಕೆಂಬುದು ಈ ಆಶಯ ಆಶಿಸ್ತಾ ಹೋಗ್ತವೆ ಗಾದೆಗಳು ಅಂತಕ್ಕಂಥದ್ದು.